ದೇವರ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿ ಹೇರಳವಾಗಿದೆ. ಆಮೇನ್. ದೇವರಿಗೆ ನಾವು ಸ್ತುತಿಗಳನ್ನು ಸಲ್ಲಿಸುವಾಗ, ಆತನಿಗೆ ವಂದನೆಗಳನ್ನು ಹೇಳುವಾಗ, ಆತನು ನಮ್ಮೊಟ್ಟಿಗೆ ಸದಾಕಾಲವು ನಮ್ಮನ್ನು ಮುನ್ನಡೆಸುವ ಆತನಾಗಿದ್ದಾನೆ. ಈ ಬೆಳಗಿನ ಸಮಯದಲ್ಲಿ ಸಭಾಪಾಲಕರು ಪ್ರಾರ್ಥನೆಯಲ್ಲಿ ನಿಮ್ಗೆ ಹೇಳ್ತಾ ಇದ್ರು, ನೀವು ಏನೆಲ್ಲ ಭಾರವನ್ನು ಹೊತ್ಕೊಂಡು ಬಂದಿರಬಹುದು, ನಿಮ್ಗೆ ಬೇರೆ ಬೇರೆ ಎಲ್ಲ ಭಾರಗಳಿರ್ಬೋದು, ಆದರೆ ಕರ್ತನ ಮುಂದೆ ಅದನ್ನು ತರುವಾಗ, ಸ್ತುತಿಯ ಆರಾಧನೆಯಲ್ಲಿ ನಾವು ಸಲ್ಲಿಸುವಾಗ ಆ ದೇವರು ನಮಗೆ ಜಯವನ್ನು ಕೊಡುವ ಆತನಾಗಿದ್ದಾನೆ. ನಾನು ಕಳೆದ ವಾರದಿಂದ ಒಂದು ಪ್ರಾರ್ಥನಾ ಪೂರ್ವಕವಾಗಿ ಈ ಒಂದು ಮೆಸೇಜ್ಗಾಗಿ ಸಿದ್ಧಪಡಿಸ್ಕೊಳ್ತಾ ಇದ್ದೆ. ದೇವರೇ, ಯಾವ ರೀತಿಯಾಗಿ ನೀನು ನಮ್ಮೊಟ್ಟಿಗೆ ಮಾತನಾಡಲು ಬಯಸ್ತಾ ಇದ್ದೀಯಾ, ಸಭೆಗೆ ನಿನ್ನ ವಾಕ್ಯವು ಏನಾಗಿದೆ, ಯಾವ ರೀತಿಯಾಗಿ ನಾನು ಪ್ರಾರ್ಥಿಸಬೇಕು ಎಂಬುದಾಗಿ ನಾನು ಪ್ರಾರ್ಥನೆಯಲ್ಲಿ ತೊಡಗಿದ್ದೆ. ಅನೇಕ ಜನರನ್ನು ಆ ವಾರದಲ್ಲಿ ನಾನು ಭೇಟಿಯಾದೆ. ಆ ಸಮಯದಲ್ಲಿ ದೇವರು ಕೆಲವೊಂದು ಆಲೋಚನೆಗಳನ್ನು ಹಾಕ್ತಾ ಇದ್ದರು. ನಾವೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಾವು ಅಂಗಗಳಾಗಿದ್ದೇವೆ. ಕ್ರಿಸ್ತನು ದೇಹವಾಗಿದ್ದಾನೆ. ನಾವೆಲ್ಲ ಬೇರೆ ಬೇರೆ ಹಿನ್ನೆಲೆಗಳಿಂದ ಬಂದಿರಬಹುದು, ಬೇರೆ ಬೇರೆ ಭಾಷೆಗಳಿಂದ ಬಂದಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಾವಿಲ್ಲಿ ಸೇರಿರ್ಬೋದು. ಆದರೆ ನಾವು ಸೇವಿಸ್ತಾ ಇರುವಂಥ ದೇವರು ಯೇಸು ಒಬ್ಬನೇ ಆಗಿದ್ದಾನೆ. ನಾವು ಹೊಂದಿರುವಂಥ ದೀಕ್ಷಾ ಸ್ನಾನವೂ ಕೂಡ ಒಂದೇ ಆಗಿದೆ. ನಮ್ಮಲ್ಲಿ ವಾಸಿಸುವ ಪವಿತ್ರಾತ್ಮನು ಕೂಡ ಒಬ್ಬನೇ ಆಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಆ ಒಂದು ಕಾರ್ಯಗಳಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೆ. ದೇವರೇ, ನಮ್ಮ ಒಂದು ಸಭೆ ಕುಟುಂಬಗಳಲ್ಲಿ ಅನೇಕ ಜನರು ಕೆಲವರು ರೋಗಗಳಲ್ಲಿ ಹಾದೋಗ್ತಿದ್ದಾರೆ, ಕೆಲವರು ಕಣ್ಣೀರಿನಲ್ಲಿ ಹಾದೋಗ್ತಿದ್ದಾರೆ, ಕೆಲವರು ಕಷ್ಟದಲ್ಲಿ, ಕೆಲವರು ಜಾಬ್ ವಿಷಯಗಳಲ್ಲಿ, ಕೆಲವರು ಸಂಬಂಧಗಳಲ್ಲಿ ಅವರು ಕಷ್ಟದಲ್ಲಿ ಹಾದೋಗ್ತಿದ್ದಾರೆ. ಅವರಿಗೆ ಬಿಡುಗಡೆ ಕೊಡಬೇಕು ನೀನೇ. ಇಲ್ಲಿ ನಾವು ಯಾರೋ ಮನುಷ್ಯರು ಆ ಬಿಡುಗಡೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕರ್ತನಾದ ಯೇಸು ಕ್ರಿಸ್ತನು ಮಾತ್ರ ಆ ಬಿಡುಗಡೆಯನ್ನು ಕೊಡಲಿಕ್ಕೆ ಸಾಧ್ಯ. ನಾವು ಬಳಲಿರಬಹುದು, ನಾವು ಹಾದು ಹೋಗ್ತಿರುವ ಜೀವಿತ ತುಂಬ ಕಠಿಣ ಅನ್ನಿಸ್ಬೋದು, ಸಾಕು ನನಗೆ ಇದು ಇಲ್ಲಿಗೆ ಮುಕ್ತಾಯ ಆಗಲಿ ಎಂಬುದಾಗಿ ನೀವು ಯೋಚಿಸ್ತಾ ಇರ್ಬೋದು. ಆದರೆ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೆ, ದೇವರೇ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಸಭೆಗಳಲ್ಲಿ ಅನೇಕ ಜನರಿದ್ದಾರೆ, ನಿಮ್ಗೆ ಗೊತ್ತಿದೆ. ಸಿಸ್ಟರ್ ಶೈಲಾ ಅವರು ಕಳೆದ ಒಂದೂವರೆ ಎರಡು ಮೂರು ವರ್ಷಗಳವರೆಗೂ ಆ ಬೆನ್ನು ನೋವಿನಿಂದ ಅವರು ಬಳಲ್ತಿದ್ದಾರೆ. ಆದರೂ ಅವರು ಕ್ರಿಸ್ತ ನಂಬಿಕೆಯನ್ನು ಬಿಟ್ಟಿಲ್ಲ. ನೀವೆಲ್ಲರೂ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ. ನಮ್ಮ ಕನ್ನಡ ಸಭೆಯಲ್ಲಿ ಬ್ರದರ್ ರಾಜೇಶ್ ಅವರು ಕೂಡ ಆ ಒಂದು ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ಹಾದೋಗ್ತಿದ್ದಾರೆ. ಅವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಿ. ದೇವರು ಆ ಎಲ್ಲ ಪರಿಸ್ಥಿತಿಗಳಿಂದ ಬಿಡುಗಡೆ ಕೊಡಲಿಕ್ಕೆ ಆತನೊಬ್ಬನೇ ಶಕ್ತನು. ಹಾಲೆಲೂಯ. ಆತನು ಯಾವ ರೀತಿಯಾಗಿ ಕಾರ್ಯಗಳನ್ನು ಮಾಡ್ತಾನೆ ಎಂಬುದಾಗಿ ಬೆಳಗಿನ ಸಮಯದಲ್ಲಿ ನಾವು ನೋಡಿಕೊಳ್ಳೋಣ. ನಾನು ಪ್ರಾರ್ಥಿಸ್ತಾ ಇದ್ದಾಗೆ, ದೇವರೇ, ಯಾವ ವಾಕ್ಯವನ್ನು ನಾನು ಸಾರಬೇಕು ಎಂಬುದಾಗಿ ಕೇಳುವಾಗ ಯೋಬನ ಪುಸ್ತಕದೆಡೆಗೆ ದೇವರು ನನ್ನನ್ನು ನಡೆಸಿದರು. ಯೋಬನು ಯಾರು ಎಂಬುದಾಗಿ ನಿಮಗೆ ಗೊತ್ತಲ್ವಾ? ಆತನ ಪುಸ್ತಕದ ಮೊದಲನೇ ಅಧ್ಯಾಯವನ್ನು ನೋಡಿ, ಆತನು ಊಚ್ ದೇಶದವನು.
ಆ ದೇಶದಲ್ಲಿ ಯೋಬನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯೂ ಯಥಾರ್ಥ ಚಿತ್ತನೂ ಆಗಿದ್ದನು. ಆಮೇನ್. ಇಲ್ಲಿ ನೋಡಿ, ಯೋಬನು ಊಚ್ ದೇಶದಲ್ಲಿ ವಾಸವಾಗಿದ್ದ. ಆತನು ದೇವರಿಗೆ ಭಯಭಕ್ತಿಯುಳ್ಳವನಾಗಿದ್ದ. ಆತನಲ್ಲಿ ಯಾವುದೇ ಒಂದು ಕೆಟ್ಟತನದ ಏನಿರಲಿಲ್ಲ. ಆತ ನಿರಾಕರಿಸ್ತಾ ಇದ್ದ, ನಿರ್ದೋಷಿಯಾಗಿದ್ದ, ಯಥಾರ್ಥ ಉಳ್ಳವನಾಗಿದ್ದ. ಯಥಾರ್ಥ ಚಿತ್ತವನ್ನು ಹೊಂದಿದ ಮನುಷ್ಯ ಈ ಯೋಬನಾಗಿದ್ದ. ಆತನ ಒಂದು ಜೀವಿತವನ್ನು ನೀವು ನೋಡುವಾಗ ಆತನಿಗೆ ಎಲ್ಲ ಒಂದು ಸಿರಿ ಸಂಪತ್ತು ಇತ್ತು, ಎಲ್ಲ ಸಂತೋಷವಾಗಿ ನಡೀತಾ ಇತ್ತು. ಆತನಿಗಿರುವಂಥ ಕೆಲವು ಆಶೀರ್ವಾದಗಳನ್ನು ನೋಡ್ರಿ. ಆತನಿಗೆ ಹತ್ತು ಜನ ಮಕ್ಕಳಿದ್ರು. ಹತ್ತು ಜನ ಮಕ್ಕಳಲ್ಲಿ ಏಳು ಮಂದಿ ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಣು ಮಕ್ಕಳು ಇದ್ದರು. ಆತನಿಗೆ ಏಳು ಸಾವಿರ ಕುರಿಗಳು, ಮೂರು ಸಾವಿರ ಒಂಟೆಗಳು, ಐನೂರು ಜೋಡಿ ಎತ್ತುಗಳು, ಅಂದರೆ ಸಾವಿರ ಎತ್ತುಗಳು ಮತ್ತು ಐನೂರು ಹೆಣ್ಣು ಕತ್ತೆಗಳು. ಈ ಎಲ್ಲ ಒಂದು ಸಂಪತ್ತು ಹೊಂದ್ ನೋಡಿಕೊಳ್ಳಿಕ್ಕೆ ಅನೇಕ ಸೇವಕರುಗಳು ಆತನ ಬಳಿ ಇದ್ದರು. ಆತನು ಅತಿ ಶ್ರೀಮಂತನಾದ ವ್ಯಕ್ತಿ ಆ ದೇಶದಲ್ಲಿ, ಊಚ್ ಪ್ರದೇಶದಲ್ಲಿ. ಈ ಎಲ್ಲ ಒಂದು ಸಂಪತ್ತನ್ನು ಹೊಂದಿಕೊಂಡಿರುವಾಗ ಒಂದು ಘಟನೆ ನಡೆಯುತ್ತೆ. ಅಲ್ಲಿ ದೇವರ ಬಳಿ ಆಪಾದಕ ದೂತನು ಬರ್ತಾನೆ. ಆತನು ಸೈತಾನನು. ಆಗ ಸೈತಾನನಿಗೆ ದೇವರು ಪ್ರಶ್ನೆ ಮಾಡ್ತಾರೆ, ನೀನು ಎಲ್ಲಿ ಹೋಗಿದ್ದೆ, ಎಲ್ಲಿದ್ದೆ ಇದುವರೆಗೂ ಎಂಬುದಾಗಿ ಕೇಳುವಾಗ ಆತ ಹೇಳ್ತಾನೆ, ಭೂಲೋಕದಲ್ಲಿ ಅಲ್ಲಿ ಇಲ್ಲಿ ತಿರುಗಾಡುತ್ತಾ ಇದ್ದು ಬಂದೆ ಅಂತ ಹೇಳ್ತಾನೆ. ಆಗ ಆ ಸಮಯದಲ್ಲಿ ತಿರುಗಾಡುತ್ತಾ ಬರುವಾಗ ನನ್ನ ಭಕ್ತನನ್ನು ನೋಡಿದೀಯಾ, ಯೋಬನನ್ನು? ಆತನು ದೇವರಲ್ಲಿ ಭಯಭಕ್ತಿಯುಳ್ಳವನು, ಆತನು ನಿರ್ದೋಷಿಯಾಗಿದ್ದಾನೆ, ಆತನಲ್ಲಿ ಯಾವುದೇ ಒಂದು ಕಳಂಕವಿಲ್ಲ, ಆತನು ಯಥಾರ್ಥ ಚಿತ್ತ ಉಳ್ಳವನಾಗಿದ್ದಾನೆ ಎಂಬುದಾಗಿ ಹೇಳ್ತಾನೆ. ಆಗ ಸೈತಾನನು ದೇವರಿಗೆ ಪ್ರಶ್ನೆ ಮಾಡ್ತಾರೆ, ಮತ್ತೆ ನೀನು ಅವನಿಗೆ ಏನು ಬೇಕೋ ಎಲ್ಲವನ್ನ ಕೊಟ್ಟಿದ್ದೀಯಾ, ಆತನನ್ನು ಸಂರಕ್ಷಿಸಿದ್ದೀಯಾ, ಆತನನ್ನು ನೀನು ಕಾಪಾಡ್ತಾ ಇರೋದ್ರಿಂದ, ಆತನು ಮಾಡುವ ಪ್ರತಿ ಕೆಲಸವನ್ನು ನೀನು ಆಶೀರ್ವದಿಸ್ತಾ ಇರೋದ್ರಿಂದ ಆತ ನಿನ್ನನ್ನು ಸ್ತುತಿಸ್ತಾನೆ, ಆರಾಧಿಸ್ತಾನೆ. ಆದರೆ ಅದೇ ನೀನು ಆತನ ಆಶೀರ್ವಾದವನ್ನು ತೆಗೆದುಕೊಂಡ್ರೆ, ಆತನ ಎಲ್ಲವನ್ನ ಹೊಡೆದು ಹಾಕಿದರೆ ನಿನ್ನನ್ನು ಖಂಡಿತವಾಗ್ಲೂ ಯೋಬನು ದೂಷಣೆ ಮಾಡ್ತಾನೆ ಎಂಬುದಾಗಿ ಹೇಳ್ತಾನೆ. ಆಗ ದೇವರು ಹೇಳ್ತಾರೆ ಆತನಿಗೆ, ಆತನನ್ನು ನಿನ್ನ ಕೈಗೆ ಒಪ್ಪಿಸಿದ್ದೇನೆ, ನಿನ್ಗೇನು ಬೇಕೋ ಅದನ್ನು ಮಾಡು ಎಂಬುದಾಗಿ ಹೇಳ್ತಾರೆ. ಆತನು ಬರ್ತಾನೆ. ಬಂದಾಗ ಆತನ ಹತ್ತು ಜನ ಮಕ್ಕಳು ಒಂದು ಔತಣಕೂಟದಲ್ಲಿ ಒಂದು ಮನೆಯಲ್ಲಿ ಸೇರಿ ಸಂಭ್ರಮಿಸ್ತಾ ಇರ್ತಾರೆ. ಆ ಎಲ್ಲ ಸೇವಕರುಗಳು ಆತನ ಎಲ್ಲ ಒಂದು ಎಲ್ಲ ಎತ್ತುಗಳು, ಕತ್ತೆಗಳು, ಒಂಟೆಗಳನ್ನು ಅವರು ಮೇಯಿಸೋದಕ್ಕೆ ಅವರ ಹೊಲಗಳಿಗೆ ಕರ್ಕೊಂಡು ಹೋಗಿರ್ತಾರೆ. ಆ ಸಮಯದಲ್ಲಿ ಒಂದು ಸಂಗತಿ ನಡೆಯುತ್ತೆ. ಆತನಿಗಿರುವಂಥ ಐನೂರು ಹೆಣ್ಣು ಕತ್ತೆಗಳು, ಐನೂರು ಜೋಡಿ ಎತ್ತುಗಳು ಏನಿತ್ತೋ ಆ ಒಂದು ಎತ್ತುಗಳು ಕತ್ತೆಗಳನ್ನು ಶಬಾ ದೇಶದ ಜನರು ಅವರ ಮೇಲೆ ದಾಳಿ ಮಾಡಿ ಅಲ್ಲಿರುವಂಥ ಸೇವಕರನ್ನು ಕತ್ತಿಯಿಂದ ಸಂಹಾರ ಮಾಡಿ ಆ ಎಲ್ಲ ಎತ್ತುಗಳನ್ನು ಕತ್ತೆಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಈ ಸುದ್ದಿಯನ್ನು ತೆಗೆದುಕೊಂಡು ಯೋಬನ ಬಳಿಗೆ ಇನ್ನೊಬ್ಬ ಸೇವಕನು ಬಂದು ಹೇಳ್ತಾನೆ, ನಿನ್ನ ಎಲ್ಲ ಒಂದು ಎತ್ತು ಕತ್ತೆಗಳನ್ನು ಅವರು ಹೊಡೆದುಕೊಂಡು ಹೋದರು, ನಾನೊಬ್ಬನೇ ಉಳಿದಿರೋದು, ಉಳಿದೆಲ್ಲ ಸೇವಕರನ್ನು ನಾಶ ಮಾಡಿದರು. ಇನ್ನೊಬ್ಬ ಬರ್ತಾನೆ, ಅದೇ ಸಮಯ ಮುಗಿಯುವಷ್ಟರಲ್ಲಿ ನಿನಗಿರುವಂಥ ಒಂದು ಕುರಿಗಳೇನಿತ್ತು, ಆ ಏಳು ಸಾವಿರ ಕುರಿಗಳು ಆ ಒಂದು ಬೆಂಕಿಯಿಂದ ಅದು ಸತ್ತು ಹೋಯಿತು. ಅಲ್ಲಿರುವ ಸೇವಕರು ಕೂಡ ಸತ್ತು ಹೋದರು ಎಂಬುದಾಗಿ ಸುದ್ದಿ ಬರುತ್ತೆ. ಅದು ಮುಗಿತಾ ಇದ್ದಾಗೆ ಇನ್ನೊಬ್ಬ ಸೇವಕನು ಓಡಿ ಬಂದು ಹೇಳ್ತಾನೆ, ನಿನಗಿರುವಂಥ ಮೂರು ಸಾವಿರ ಒಂಟೆಗಳಿತ್ತಲ್ಲ, ಅಲ್ಲಿರುವಂಥ ಎಲ್ಲ ಕಸ್ದೀಯರು ಬಂದು ಮೂರು ಗುಂಪುಗಳಾಗಿ ಅದನ್ನು ತೆಗೆದುಕೊಂಡು ಹೋದರು. ನಮ್ಮನ್ನು ನಮ್ಮ ಸೇವಕರುಗಳನ್ನು ಆತರು ಸಂಹಾರ ಮಾಡಿದರು, ನಾನು ಒಬ್ಬನೇ ಉಳಿದಿರೋದು, ನಾನು ನಿನ್ನ ಬಳಿಗೆ ಬಂದು ಹೇಳ್ತಾ ಇದ್ದೇನೆ ಎಂಬುದಾಗಿ. ಇದಾದ ತಕ್ಷಣ ಇನ್ನೊಬ್ಬ ಸೇವಕನು ಬಂದು ಹೇಳ್ತಾನೆ, ನಿನ್ನ ಮಕ್ಕಳು ಅಲ್ಲಿ ಔತಣದಲ್ಲಿ ಇರುವಾಗ ಆ ಒಂದು ಅರಣ್ಯ ಭಾಗದಿಂದ ಬಿರುಗಾಳಿ ಬಂದು ಮನೆಗೆ ಬಡಿದು ಅದೆಲ್ಲ ಬಿದ್ದು ಅವರು ಕೂಡ ಸತ್ತೋದ್ರು, ನಾನು ಒಬ್ಬನೇ ಉಳ್ಕೊಂಡಿರೋದು ಎಂಬುದಾಗಿ ಆತನು ಸುದ್ದಿಯನ್ನು ತರ್ತಾ ಇದ್ದಾನೆ. ನೀವು ನೋಡಿದ್ರ ಇಲ್ಲಿ ಬಂದಿರುವಂಥ ಸುದ್ದಿಗಳು ಒಂದರ ನಂತರ ಒಂದು ಬಂದಿರುವಂಥ ಸುದ್ದಿಗಳು ಯಾವುದೂ ಒಳ್ಳೆಯದಾಗಿರಲಿಲ್ಲ. ಯೋಬನ ಬಳಿಗೆ ಆ ಸುದ್ದಿಗಳು ಬರ್ತಾ ಇದ್ದಾಗೆ ಆತನ ಒಳಗಡೆ ಏನೆಲ್ಲ ಆಗಿರಬಹುದು. ಆತನು ಮುರಿದ ಹೃದಯವುಳ್ಳವನಾಗಿರ್ತಾನೆ ಖಂಡಿತವಾಗ್ಲೂ. ಆತನಿಗೂ ಪ್ರಶ್ನೆಗಳಿರ್ಬೋದು. ಆದರೂ ಕೂಡ ನೀವು ಯೋಬನು ಒಂದನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನೋಡುವುದಾದರೆ ಆತನ ಪ್ರತಿಕ್ರಿಯೆ ಹೇಗಿತ್ತು ಈ ಎಲ್ಲ ಒಂದು ಸುದ್ದಿಗಳು ಬರುವಾಗ. ಆಗ ಯೋಬನು ಎದ್ದು ಮೇಲಂಗಿಯನ್ನು ಹರಿದುಕೊಂಡು ತಲೆ ಬೋಳಿಸಿಕೊಂಡು ನೆಲದಲ್ಲಿ ಅಡ್ಡ ಬಿದ್ದು ನಮಸ್ಕರಿಸಿ, ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿ ಗತಿಸಿ ಹೋಗುವೆನು, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು. ಅಲ್ಲಿ ನೀವು ಇನ್ನೊಂದು ಗಮನಿಸಿ, ಇದೆಲ್ಲದರಲ್ಲಿಯೂ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲೂ ಇಲ್ಲ. ಆಮೆನ್. ನಮಗೆ ಸುದ್ದಿಗಳು ಬರ್ತಾ ಇರುತ್ತೆ ಒಂದರ ನಂತರ ಒಂದು. ನಿಮ್ಮ ಕೆಲಸ ಹೋಯಿತು ಇವತ್ತು ಅಂತ ಸುದ್ದಿ ಬರ್ಬೋದು, ನಿಮ್ಮ ಆರೋಗ್ಯ ಹೋಯಿತು ಅಂತ ಡಾಕ್ಟರ್ಸ್ ರಿಪೋರ್ಟ್ ತಗೊಂಡು ಬರ್ಬೋದು, ನಿಮ್ಮ ದೇಹದಲ್ಲಿ ಅನೇಕ ಅಂಗಾಂಗಗಳು ವೈಫಲ್ಯ ಆಗಿದೆ, ನಿಮ್ಮದು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಎಂಬ ಸುದ್ದಿಯನ್ನು ನೀವು ಕೇಳಿಸ್ಕೊಳ್ಬೋದು. ಯಾರೋ ಒಬ್ಬರು ನಿಮಗೆ ಪ್ರಿಯರಾಗಿರೋರು ಅವರು ಮರಣ ಹೊಂದಿರುವ ಸುದ್ದಿ ನಿಮಗೆ ಬರ್ಬೋದು. ನಿಮ್ಮ ಒಂದು ಕೆಲಸದ ಒಂದು ಸಮಯದಲ್ಲಿ ನಿಮಗೆ ಕೆಟ್ಟ ಸುದ್ದಿ ನಿಮಗೆ ಬರಬಹುದು. ನಿಮ್ಮ ಸಂಬಂಧಗಳಲ್ಲಿ ಅನೇಕ ಕೆಟ್ಟ ಸುದ್ದಿಗಳು ನಿಮಗೆ ಬರ್ಬೋದು. ನಿಮ್ಮಲ್ಲಿ ಬಿರುಕುಗಳು ಉಂಟಾಗಿರ್ಬೋದು. ಈ ಎಲ್ಲ ಸುದ್ದಿಗಳನ್ನು ನೀವು ಕೇಳಿಸಿಕೊಳ್ಳುವಾಗ ನಮ್ಮ ನಿಮ್ಮ ಪ್ರತಿಕ್ರಿಯೆ ಏನಾಗಿರುತ್ತೆ? ಯೋಬನ ರೀತಿಯಲ್ಲಿ ನಾವು ಕೂಡ ಸ್ತುತಿಸ್ತೀವ. ಆ ಸಂದರ್ಭದಲ್ಲಿ ನಾವು ಅನೇಕ ಸಲ ಆ ಒಂದು ಸ್ತುತಿ ಮಾಡೋದನ್ನು ಬಿಡಿ, ದೇವರಲ್ಲಿ ಸುಮ್ಮನೆ ಇರೋದನ್ನು ಕೂಡ ನಾವು ಕಲಿಯಲ್ಲ. ಪ್ರಶ್ನೆ ಮಾಡ್ತೇವೆ, ದೇವರೇ ಯಾಕೆ ನನಗೆ ಈ ಕಷ್ಟ ಬಂತು, ಯಾಕೆ ನಮ್ಮ ಎಲ್ಲ ಒಂದು ಕೆಲಸ ಹೋಯಿತು, ನಮ್ಮ ಎಲ್ಲ ಸಂಪತ್ತು ಹಾಳಾಯಿತು. ಹಣಕಾಸಿನ ವಿಷಯದಲ್ಲಿ ಕೂಡ ಎಲ್ಲ ಕೆಲವರು ಸಾಲ ಮಾಡಿ ಕಳ್ಕೊಂಡಿರ್ತಾರೆ ಅಥವಾ ಬಿಸ್ನೆಸ್ ಮಾಡಿ ಕಳ್ಕೊಂಡಿರ್ತಾರೆ. ಯಾಕೆ ನಮಗೆ ಈ ಕಷ್ಟಗಳು ಬರ್ತಾ ಇದೆ? ಅನೇಕ ಜನರು ಅನ್ಬೋದು, ಯಾಕೆ ನನಗೆ ಈ ಅನಾರೋಗ್ಯ ಕಾಡ್ತಾ ಇದೆ, ಎಷ್ಟೋ ವರ್ಷಗಳಿಂದ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಯಾಕೆ ನನಗೆ ಬಿಡುಗಡೆ ಸಿಗ್ತಾ ಇಲ್ಲ, ಯಾಕೆ ದೇವರು ನನ್ನ ಪ್ರಾರ್ಥನೆ ಕೇಳ್ತಾ ಇಲ್ವಾ? ಇಂಥ ಎಲ್ಲ ಪ್ರಶ್ನೆಗಳು ನಮಗೆ ಬರೋದು ಸಹಜ. ಆದರೆ ಆ ಒಂದು ಪ್ರಶ್ನೆಗಳು ಬಂದಾಗಿ ಕೂಡ ಯೋಬನ ರೀತಿಯಲ್ಲಿ ನಾವು ಪ್ರತಿಕ್ರಿಯೆಯನ್ನು ಕೊಡಲಿಕ್ಕೆ ನಾವು ಸಿದ್ಧರಾಗಬೇಕು. ನಾವು ಕೇವಲ ನಿಮಗೆ ಗೊತ್ತಲ್ವ, ಒಂದನೇ ಕ್ಲಾಸು ಎರಡನೇ ಕ್ಲಾಸು ಸ್ಟೂಡೆಂಟ್ಗಳು ಅವರಿಗೆ ಒನ್ ಪ್ಲಸ್ ಒನ್ ಅಂದರೆ ಎರಡು, ಒನ್ ಇಂಟು ಒನ್ ಅಂದರೆ ಒನ್ನು. ಇದು ಬೇಸಿಕ್ ಲೆವೆಲಲ್ಲಿ ಕಲ್ತಿರುವಂಥ ಸಂಗತಿಗಳು. ಮತ್ತೆ ಅವರು ಹೈಸ್ಕೂಲ್ಗೆ ಹೋದಾಗ ಮತ್ತೆ ನೀವು ಒನ್ ಪ್ಲಸ್ ಒನ್ ಅಂದರೆ ಎಷ್ಟು ಅಂತ ಕೇಳ್ತೀರಾ? ಇಲ್ಲ, ಅದು ಬೇಸಿಕ್ ಇದ್ದೇ ಇರುತ್ತೆ. ಹಾಗೆ ನಾವು ನಂಬಿಕೆಯ ವಿಷಯದಲ್ಲಿ ನಾವು ಇನ್ನೂ ಅದೇ ಒಂದು ಕೆಳ ಹಂತದಲ್ಲೇ ನಾವು ಇದ್ದರೆ ಮುಂದೆ ಬರುವಂಥ ಸವಾಲುಗಳನ್ನು ಎದುರಿಸಲಿಕ್ಕೆ ನಾವು ಸಿದ್ಧರಾಗ ಆಗಿರೋದಿಲ್ಲ. ಅದಕ್ಕೆ ಸಿದ್ಧರಾಗಬೇಕು. ಅದಕ್ಕೋಸ್ಕರನೇ ದೇವರ ವಾಕ್ಯದಲ್ಲಿ ಇವೆಲ್ಲವನ್ನು ಬರೆಯಲ್ಪಟ್ಟಿದೆ. ನಮಗೆ ಬರುವಂಥ ಸವಾಲುಗಳನ್ನು ನಾವು ಎದುರಿಸಿ ಜಯಿಸಬೇಕು ಅಂತ ಅಂದರೆ ನಮಗೆ ದೇವರ ಬಲ ಬೇಕು. ಆ ನಮಗೆ ಅನೇಕ ಸುದ್ದಿಗಳು ಬರ್ಬೋದು ಬೇರೆ ಬೇರೆ ಕಡೆಗಳಿಂದ, ಆದರೆ ನಮ್ಮ ನಂಬಿಕೆ ಏನಾಗಿದೆ? ನಾವು ನಂಬಿಗಸ್ತರಾಗಿ ದೇವರೇ ನನಗೆ ಜಯ ಕೊಡುವವನು ನೀನೇ ಆಗಿದ್ದೀಯಾ ಎಂಬುದಾಗಿ ಹೇಳುವರಾಗಿದ್ದೇವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಒಂದು ಜಯವನ್ನು ನಾವು ಕಾಣಬೇಕು. ಯೋಬನು ಜಯವನ್ನು ಕಾಣ್ತಾರೆ ಮುಂದೆ ನೋಡುವಾಗ. ಆತನು ಯಾವುದ ರೀತಿಯಲ್ಲಿ ಕೂಡ ಪಾಪ ಮಾಡಲಿಲ್ಲ, ದೇವರ ಮೇಲೆ ಆತನು ತಪ್ಪು ಹೊರಿಸಲೂ ಇಲ್ಲ. ನೀವು ಎರಡನೇ ಅಧ್ಯಾಯದಲ್ಲಿ ನೋಡುವಾಗ ಮತ್ತೆ ಆಪಾದಕ ದೂತನು ದೇವರ ಬಳಿ ಹೋದಾಗ ಆತನು ಕೇಳ್ತಾನೆ, ನೋಡ್ದ ನನ್ನ ಭಕ್ತನು ನಂಬಿಗಸ್ತನಾಗಿ ಯಥಾರ್ಥವಾಗಿ ಇದ್ದ, ನನ್ನ ಮೇಲೆ ದೂಷಣೆಯನ್ನು ಮಾಡಲಿಲ್ಲ ಎಂಬುದಾಗಿ. ಆತ ಹೇಳ್ತಾನೆ, ಚರ್ಮಕ್ಕೆ ಚರ್ಮ ಎಂಬಂತೆ ಯಾರೇ ವ್ಯಕ್ತಿಗಳಾಗಲಿ ತಮ್ಮ ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ಅವರಲ್ಲಿರೋ ಎಲ್ಲ ಸಂಪತ್ತನ್ನು ಆತನು ಕೊಡ್ತಾನೆ. ಆದರೆ ನೀನು ಆತನ ದೇಹವನ್ನು ಮುಟ್ಟು, ಆಗ ನಿನಗೆ ದೂಷಣೆಯನ್ನು ಮಾಡೇ ಮಾಡ್ತಾನೆ ಎಂಬುದಾಗಿ ಹೇಳ್ತಾನೆ. ಆದರೆ ದೇವರು ಏನು ಮಾಡ್ತಾರೆ ಗೊತ್ತಾ? ಆಯಿತು, ಅದನ್ನು ಒಂದು ನೋಡೋಣ ಅಂತ ನಿನಗೆ ಅವಕಾಶ ಕೊಡ್ತಾನೆ ಅಂತ ಹೇಳಿ ಕಳಿಸಿದಾಗ ಆತನ ಪ್ರಾಣಕ್ಕೆ ಯಾವುದೇ ಕುತ್ತನ್ನು ನೀನು ತರಬಾರ್ದು, ನೀನು ಆತನನ್ನು ಏನು ಮಾಡ್ತೀಯ ಮಾಡು, ಬಟ್ ಆತನ ಪ್ರಾಣವನ್ನು ಉಳಿಸ್ಬೇಕೆಂಬುದಾಗಿ ಹೇಳುವಾಗ ಆ ಆಪಾದಕ ದೂತನು ಸೈತಾನನು ಬಂದು ಆತನ ತಲೆಯಿಂದ ಅಡಿವರೆಗೂ ಕಾಲದ ತುದಿವರೆಗೂ ಕೂಡ ಹುಣ್ಣುಗಳನ್ನು, ಒಂದು ಕುರುಗಳನ್ನು ಉಂಟು ಮಾಡಿ ಆತನ ದೇಹದ ಮೇಲೆ ಅನಾರೋಗ್ಯವನ್ನು ಸೃಷ್ಟಿ ಮಾಡ್ತಾನೆ. ಆ ಅನಾರೋಗ್ಯದಲ್ಲಿ ಆತನು ಹಾದು ಹೋಗುವಾಗಲೂ ಕೂಡ ದೇವರಿಗೆ ದೂಷಣೆಯನ್ನು ಮಾಡಲಿಲ್ಲ. ಆತನು ಆತನ ಸ್ವಂತ ಹೆಂಡತಿ ಬಂದು ಹೇಳ್ತಾಳೆ, ಈಗಲಾದರೂ ನೀನು ದೇವರ ದೂಷಣೆಯನ್ನು ಮಾಡಿ ನಿನ್ನ ಸಾಯಿ ಅಂತ ಹೇಳ್ತಾಳೆ. ಹಾಗಂತ ಅಲ್ಲಿ ಅವನ ಹೆಂಡತಿ ಕೆಟ್ಟವಳು ಎಂಬುದಾಗಿ ಅಲ್ಲ, ಆ ಪರಿಸ್ಥಿತಿ ಅವರಿಗೆ ಮಾತಾಡುವ ಹಾಗೆ ಮಾಡ್ತು. ಹಾಗೆ ನಿಮ್ಮ ಜೀವಿತದಲ್ಲೂ ಕೂಡ ಕೆಲವೊಂದು ಪರಿಸ್ಥಿತಿಗಳು ಎದುರಾಗುವಾಗ ಮಾತಾಡ್ತೀರಾ, ತಪ್ಪಲ್ಲ. ಹಾಗಂತ ನೀವು ಕೆಟ್ಟವರು ಆಗಿರಲ್ಲ, ಆ ಪರಿಸ್ಥಿತಿ ನಿಮ್ಮನ್ನು ಹಾಗೆ ಮಾತಾಡುವ ಹಾಗೆ ಮಾಡುತ್ತೆ. ಯೋಬನ ಹೆಂಡತಿ ಆ ಒಂದು ಪ್ರದೇಶದಲ್ಲಿ ಯೋಬನು ಅತಿ ಶ್ರೀಮಂತನಾಗಿ ರಾಜನಾಗಿ ಇದ್ದ ಅಂತ ಅಂದರೆ ಆತನ ಹೆಂಡತಿ ಕೂಡ ರಾಣಿಯಾಗಿರ್ತಾಳಲ್ವ, ಸಿಂಪಲ್ ಆಗಿ. ಹಾಗಾಗಿ ಅವಳು ಕೆಟ್ಟವಳಾಗಿರಲಿಲ್ಲ, ಬಟ್ ಆ ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿ ನೀನು ದೇವ ದೂಷಣೆ ಮಾಡಿ ಸತ್ತೋಗು ಎಂಬುದಾಗಿ. ಯಾಕೆಂದರೆ ಆ ಕಠಿಣವಾದ ಪರಿಸ್ಥಿತಿಯನ್ನು ಅವಳಿಗೆ ನೋಡೋಕ್ಕಾಗ್ತಾ ಇರಲಿಲ್ಲ.
ಅವಳ ಒಂದು ನಂಬಿಗಸ್ತಿಕೆಯನ್ನು ನೀವು ಗಮನಿಸಬಹುದು. ಆ ಕಠಿಣ ಪರಿಸ್ಥಿತಿಯಲ್ಲಿ ಇದ್ದಾಗ್ಯೂ ಆ ರೀತಿ ತಪ್ಪಾಗಿ ಅವಳು ಮಾತನಾಡಿದಾಗೆ ಕೂಡ ಯೋಬನನ್ನು ಬಿಟ್ಟು ಹೋಗಲಿಲ್ಲ. ಯೋಬನೊಟ್ಟಿಗೆ ಇದ್ಲು, ಯೋಬನಲ್ಲಿ ಆತಳು ಜೀವಿಸಿದ್ಲು. ದೇವರು ಮುಂದೆ ಆತನನ್ನು ಆಶೀರ್ವದಿಸುವಾಗ ಮತ್ತೆ ಆ ಏಳು ಜನ ಗಂಡು ಮಕ್ಕಳನ್ನು, ಮೂರು ಜನ ಹೆಣ್ಮಕ್ಕಳನ್ನು ಹೊತ್ತಂಥ ತಾಯಿ ಅವಳಾಗಿರ್ತಾಳೆ. ಅಲ್ಲಿ ನಾವು ಅವಳು ಕೆಟ್ಟದಾಗಿ ನೋಡಬಾರ್ದು. ಯೋಬನ ಹೆಂಡತಿನೇ ಆತನಿಗೆ ಆ ರೀತಿಯಾಗಿ ಮಾತಾಡಿದ್ಲಲ್ಲ ಎಂಬುದಾಗಿ. ಆತಳು ಮಾತಾಡಿರೋದಕ್ಕೆ ಉದ್ದೇಶ ಏನು ಅಂದರೆ, ಆ ಪರಿಸ್ಥಿತಿ ಒತ್ತಡದಲ್ಲಿ ಹಾದೋಗ್ಬೇಕಾದ್ರೆ ಆ ಕಠಿಣವಾದ ಒಂದು ಸನ್ನಿವೇಶ ನೋಡುವಾಗ ಅವಳಿಗೂ ನೋವಾಗಿ ಸತ್ತೋದ್ರೆ ಒಳ್ಳೆಯದು ಎಂಬುದಾಗಿ ಹೇಳಿರ್ತಾಳೆ. ಅದಕ್ಕೆ ದೇವದೂಷಣೆ ಮಾಡಿ ಬೇಗ ಸತ್ತೋಗು ಅಂತ ಹೇಳಿರಬಹುದು. ಹಾಗಂತ ಅವಳು ಕೆಟ್ಟವಳಾಗಿರಲಿಲ್ಲ. ಅಲ್ಲಿ ಯೋಬನು ಆ ಸಮಯದಲ್ಲೂ ಕೂಡ ನೀನು ಮೂರ್ಖಳ ಥರ ಮಾತಾಡ್ತಾ ಇದ್ದೀಯ, ದೇವರಿಂದ ನಾವು ಕೇವಲ ಒಳ್ಳೆಯದನ್ನು ಮಾತ್ರ ಪಡೆದು ಪಡೆದುಕೊಳ್ಬೋದಾ, ಕೆಟ್ಟದ್ದೇನಾದರೂ ಬರಬೇಕಾದ್ರೆ ತೆಗೆದುಕೊಳ್ಬಾರ್ದಾ? ದೇವರು ಒಳ್ಳೆಯದನ್ನು ಕೊಡುವಾಗ ಎಲ್ಲರೂ ಸಂತೋಷವಾಗಿ ಸ್ವೀಕರಿಸ್ತೇವೆ. ಎಲ್ಲೋ ಒಂದು ಕೆಟ್ಟ ಸನ್ನಿವೇಶ ನಡೆದಾಗ ಬೇಡ, ದೇವರೇ ಇಲ್ಲ ಎಂಬುದಾಗಿ ಕೂಡ ನಾವು ಮಾತಾಡೋರಿದ್ದೇವೆ. ಎಲ್ಲಿದ್ದೀಯಾ ದೇವ್ರೇ, ಯಾಕೆ ನನಗೆ ಈ ಕ ಪರಿಸ್ಥಿತಿ, ಯಾಕೆ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಿಲ್ಲ? ಈ ಎಲ್ಲ ಮಾತುಗಳು ಅವ್ರು ಆಡಬೇಕು ಅಂತ ಆಡಿರೋದಲ್ಲ, ಅಥವಾ ನಾವು ಆಡಬೇಕು ಅಂತ ಆಡೋದು ಅಲ್ಲ. ಆ ಪರಿಸ್ಥಿತಿಯ ಒತ್ತಡಕ್ಕೆ ನಾವು ಸಿಲುಕಿರುವಾಗ ಮಾತುಗಳು ಬರ್ತವೆ. ಆದರೆ ಅಂಥ ಸಮಯದಲ್ಲೂ ಕೂಡ ದೇವರನ್ನು ನಾವು ದೂಷಣೆ ಮಾಡಬಾರ್ದು. ಯೋಬನು ಆ ಕೆಲಸವನ್ನು ಮಾಡ್ದ. ಯಾವತ್ತೂ ದೇವರಿಗೆ ವಿರುದ್ಧವಾಗಿ ಆತನು ಮಾತನಾಡಲಿಲ್ಲ. ಆತನಿಗೂ ನೋವಿತ್ತು. ಆತನು ಆ ಒಂದು ಕಠಿಣವಾದ ಪರಿಸ್ಥಿತಿಯಲ್ಲಿ ಹಾದೋದ. ಏಳನೇ ಅಧ್ಯಾಯ ಆರು ಏಳರಲ್ಲಿ ಹೇಳ್ತಾನೆ, ನನ್ನ ದಿವಸಗಳು ನಿರೀಕ್ಷೆ ಇಲ್ಲದೆ ಕಳೆದು ಹೋಗ್ತಾ ಇದೆ, ನನ್ನ ಕಣ್ಣಿಗೆ ಅದು ಸುಖವೇ ಕಾಣೋದಿಲ್ಲ ಎಂಬುದಾಗಿ. ಆತನು ಆ ಪರಿ ಕಠಿಣ ಪರಿಸ್ಥಿತಿಯಲ್ಲಿ ಇರುವಾಗ ಆತನು ಹೇಳ್ದ. ಹಾಗೆ ನಮ್ಮ ಜೀವಿತದಲ್ಲೂ ನಾವು ಕಠಿಣ ಪರಿಸ್ಥಿತಿಗಳಲ್ಲಿ ಹಾದು ಹೋಗುವಾಗ ಈ ಮಾತುಗಳು ಬರೋದು ಸಹಜ. ಹಾಗಾಗಿ ನಾವು ಆ ಕುಗ್ಗಿ ಹೋಗದೆ, ನಾವು ಕಳವಳ ಪಡದೆ, ನಾವು ಯೆಹೋವನನ್ನು ದೃಷ್ಟಿಸುವ ಜನಾಂಗವಾಗಬೇಕಾಗಿದೆ. ಈ ಸಮಯದಲ್ಲಿ ಒಂದು ಉದಾಹರಣೆಯನ್ನು ಹೇಳ್ತೇನೆ. ಮೊದಲನೇ ಸಾಮುವೇಲ್ ಹದಿನೇಳನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ ದಾವೀದನು ಗೊಲಿಯಾತನನ್ನು ಕೊಂದಂಥ ವಿಷಯವನ್ನು. ದಾವೀದನು ಗೋಲಿಯಾತನನ್ನು ಕೊಂದಿರೋದು ಎಲ್ಲರಿಗೂ ತಿಳಿದಿರುವ ಹಾಗೆ ಗೋಲಿಯಾತ ಆತನು ದೈತ್ಯ ರಣಶೂರನಾಗಿದ್ದ ಫಿಲಿಷ್ಟಿಯನು ಆಗಿ ಆತನು ಇಸ್ರಾಯೇಲರ ಮೇಲೆ ಯುದ್ಧಕ್ಕೆ ಬರ್ತಾನೆ. ಇಸ್ರಾಯೇಲರ ಮೇಲೆ ಯುದ್ಧಕ್ಕೆ ಬಂದಾಗ ಪ್ರತಿದಿನ ಆತನು ಬಂದು ಸೌಲನ ಒಂದು ಸೈನ್ಯದ ಮೇಲೆ ಏನು ಹೇಳ್ತಾನೆ ಅಂತಂದರೆ, ನಿಮ್ಮ ಒಂದು ಸೈನ್ಯದಿಂದ ಒಬ್ಬ ವ್ಯಕ್ತಿಯನ್ನು ನನ್ನ ಹತ್ರ ಕಳಿಸ್ರಿ, ಆತ ನನ್ನೊಟ್ಟನೆ ಯುದ್ಧ ಮಾಡಲಿ, ನಾನು ಗೆದ್ದರೆ ನೀವು ನನಗೆ ಶರಣಾಗತರಾಗಬೇಕು, ನೀವು ನಾವು ಹೇಳ್ದಾಗೆ ಕೇಳಬೇಕು, ದಾಸರಾಗಬೇಕು ಎಂಬುದಾಗಿ.
ಅಲ್ಲಿ ನಾನು ಒಂದು ವೇಳೆ ಸೋತೋದ್ರೆ ನಾವು ನಿಮಗೆ ದಾಸರಾಗ್ತೇವೆ, ನೀವು ಹೇಳ್ದಂಗೆ ಕೇಳ್ತೇವೆ ಎಂಬುದಾಗಿ ಈ ಮಾತುಗಳನ್ನು ಹೇಳಿ ಇಸ್ರಾಯೇಲ್ ಸೈನ್ಯವನ್ನು ನೋಡಿ ಹೀಯಾಳಿಸ್ತಾ ಇದ್ದ. ನನ್ನ ಮುಂದೆ ಇವರೆಲ್ಲ ಕ್ರಿಮಿಗಳಿದ್ದಾಗೆ, ಇವ್ರ ಕೈಯಿಂದ ಏನೂ ಆಗಲ್ಲ ಎಂಬುದಾಗಿ ಹೀಯಾಳಿಸ್ತಾ ಇದ್ದ. ಆ ಸಮಯದಲ್ಲಿ ದಾವೀದನು ಅವರ ಅಣ್ಣ ತಮ್ಮಂದಿರನ್ನು ಭೇಟಿಯಾಗೋದಕ್ಕೆ ಆ ಯುದ್ಧ ಸನ್ನಿವೇಶದಲ್ಲಿ ಬಂದಾಗ ಇವನು ಮಾತನಾಡುವ ಸ ಸಂಗತಿಯನ್ನು ಆತನು ಕೇಳಿಸ್ಕೊಳ್ತಾನೆ. ಗೋಲಿಯಾತನು ಈ ಒಂದು ಮಾತುಗಳು, ಹೀಯಾಳಿಸುವಂಥ ಮಾತು ಒಂದು ಬಾರಿ ಎರಡು ಬಾರಿ ಹೇಳಿರುವಂಥದ್ದಲ್ಲ, ನಲವತ್ತು ದಿವಸ. ನಾನು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೆ, ಇವನು ಯುದ್ಧ ಶೂರನಾಗಿದ್ದರೆ, ಯುದ್ಧವನ್ನು ಜಯಿಸುವನಾಗಿದ್ದರೆ ನಲವತ್ತು ದಿನ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಬರೋದು, ಅವ್ರನ್ನ ಹೀಯಾಳಿಸೋದು, ನಿಮ್ಮೊಬ್ಬರನ್ನ ಕಳಿಸು, ಗೆದ್ದು ತೋರಿಸಿ ನನ್ನ ಮೇಲೆ ಅಂತ ಹೇಳ್ತಾ ಇರೋದು ನಲವತ್ತು ದಿನ ಆತನು ಮಾಡ್ತಾನೆ. ನಲವತ್ತು ದಿನ ಏನಕ್ಕೆ ಬೇಕಾಗಿತ್ತು? ಅವನು ನಿಜವಾಗ್ಲೂ ಶೂರನಾಗಿದ್ದರೆ ಹೋಗಿ ಅವ್ರನ್ನ ಸಂಹಾರ ಮಾಡಿ ಅದನ್ನು ಆತನು ಆಕ್ರಮಿಸಬಹುದಾಗಿತ್ತಲ್ಲ. ನಾನು ಪ್ರಶ್ನೆ ಮಾಡ್ತಾ ಇದ್ದೆ, ದೇವ್ರೇ ಯಾಕೆ ಇವನು ನಲವತ್ತು ದಿನ ಅಲ್ಲಿ ಕಾಯಬೇಕಾಯಿತು? ಅಷ್ಟು ಯುದ್ಧ ಶೂರನೇ ಆಗಿದ್ದರೆ ಹೋಗ್ಬೋದಿತ್ತಲ್ಲ. ಅಲ್ಲಿ ದೇವರ ಯೋಚನೆ ಬೇರೆ ಆಗಿತ್ತು. ಆ ಯೋಚನೆಯಲ್ಲಿ ದಾವೀದನು ಅಲ್ಲಿ ಬರಬೇಕಾಗಿತ್ತು, ದಾವೀದನು ಕೂಡ ಆತನನ್ನು ನೋಡಬೇಕಾಗಿತ್ತು, ಅಲ್ಲಿ ಯುದ್ಧವನ್ನು ಮಾಡಿ ಆತನೇ ಜಯವನ್ನು ಕೊಡಬೇಕಾಗಿತ್ತು. ಆ ಒಂದು ಕಾರಣಕ್ಕಾಗಿ ಆತನು ಬರ್ತಿದ್ದ, ಹೋಗ್ತಾ ಇದ್ದ. ದಾವೀದನು ಆತನ ಮುಂದೆ ಬಂದಾಗ ಆತನು ಯಾವ ರೀತಿ ಸಿದ್ಧವಾಗಿ ಹೋಗ್ತಾನೆ ಆತನ ಎದುರಿಗೆ ಅಂತ ಅಂದರೆ, ಆತನು ಈಟಿ ಬರ್ಚಿ ಎಲ್ಲ ಆಯುಧಗಳನ್ನು ಹೊತ್ಕೊಂಡು ಬರಬಹುದು, ಆದರೆ ನಾನು ಬರ್ತಾ ಇರೋದು ಸೇನಾಧೀಶ್ವರನಾದ ಯೆಹೋವನ ಹೆಸರಿನಲ್ಲಿ ಎಂಬುದಾಗಿ ಆತನು ಹೇಳ್ತಾನೆ. ಸೇನಾಧೀಶ್ವರನಾದ ಯೆಹೋವನ ಹೆಸರಿನಲ್ಲಿ ಅಷ್ಟು ಬಲವಿದೆ. ಆತನ ನಾಮದಿಂದಲೇ ಆ ಜಯವನ್ನು ಆತನು ಕಾಣ್ತಾನೆ. ಐದು ಕಲ್ಲುಗಳು, ನುಣುಪಾದ ಕಲ್ಲುಗಳನ್ನು ತೆಗೆದುಕೊಂಡು ಆ ಕವನಿಯನ್ನು ಬೀಸುತ್ತಾ ಒಂದು ಕಲ್ಲಿಂದ ಹೊಡೆದಾಗ ಆತನ ಹಣೆಗೆ ಬಿದ್ದು ಆತನು ಬೋರಲು ಬಿದ್ದನು ಎಂಬುದಾಗಿ ವಾಕ್ಯ ಭಾಗ ಹೇಳುತ್ತದೆ. ಈಗ ನೀವು ಯಾರಿಗಾದರೂ ತಳ್ಳಿದ್ರೆ ಮುಂದ್ಗಡೆ ಬೀಳ್ತಾರ, ಹಿಂದ್ಗಡೆ ಬೀಳ್ತಾರ? ಹಿಂದೆ ಬೀಳ್ತಾರೆ. ಈಗ ಮುಂದಿಂದ ತಳ್ಳಿದ್ರೆ ಆ ಕಲ್ಲು ಹಿಂಗೆ ಬಡ್ದಾಗ ಅವನ ಹೆಂಗೆ ಬಿದ್ದ? ಬೋರಲು ಬಿದ್ದ ಎಂಬುದಾಗಿ, ಅಂಗಾತ ಬಿದ್ದ ಎಂಬುದಾಗಿ ಇಲ್ಲ. ಬೋರಲು ಬೀಳೋದಕ್ಕೆ ಯಾರು ಆ ಕಾರ್ಯವನ್ನು ಮಾಡಿರ್ಬೋದು? ದೇವರೇ. ಆ ಒಂದು ದೇವರ ನಾಮದಲ್ಲಿ ಆತನು ಬರ್ತಾನೆ. ಈ ಫಿಲಿಷ್ಟಿಯನು ಯಾರು? ಈ ಸುನ್ನತಿ ಇಲ್ಲದವನು ಯಾರು? ಇಸ್ರಾಯೇಲರನ್ನ ಈ ರೀತಿ ಹೀಯಾಳಿಸ್ತಾ ಇದ್ದಾನಲ್ಲ, ನಾನು ಬರ್ತಾ ಇರೋದು ಸೇನಾಧೀಶ್ವರನಾದ ಯೆಹೋವನ ಹೆಸರಿನಲ್ಲಿ ಎಂಬುದಾಗಿ ದಾವೀದನು ಹೇಳಿ ಆ ಜಯವನ್ನು ಕಾಣ್ತಾ ಇದ್ದಾನೆ. ನಿಮ್ಮ ಜೀವಿತದಲ್ಲಿ ಬರುವಂಥ ಗೋಲ್ಯಾತ್ಗಳನ್ನು ನೀವು ಯಾವ ರೀತಿಯಾಗಿ ಎದುರಿಸ್ತಾ ಇದ್ದೀರಾ? ಈಗ ಹೇಳಿದ್ನಲ್ಲ, ಎಲ್ಲ ಒಂದು ಅನಾರೋಗ್ಯಗಳಾಗಿರ್ಬೋದು, ನಿಮ್ಮ ಕೆಲಸದ ವಿಷಯದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಿ, ಸಂಬಂಧಗಳ ವಿಷಯಗಳಲ್ಲಿ ಅನೇಕ ಗೋಲ್ಯಾತಗಳು ನಿಮ್ಮ ಎದುರಿಗೆ ಬಂದು ನಿಲ್ಲಬಹುದು. ಆದರೆ ನೀವು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆ ಗೋಲ್ಯಾತನನ್ನು ಬೀಳಿಸುವುದಾದರೆ ಖಂಡಿತವಾಗ್ಲೂ ಜಯ ನಮ್ಮದಾಗಿರುತ್ತದೆ. ಆಮೇನ್.
ಯೇಸು ಕ್ರಿಸ್ತನು ಆ ಶಿಲುಬೆಯ ಮೇಲೆ ಮರಣವನ್ನು ಅಪ್ಪುವುದರ ಮೂಲಕವಾಗಿ ಆ ಜಯವನ್ನು ನಮಗೆ ಈಗಾಗಲೇ ಕೊಟ್ಟಿದ್ದಾನೆ. ಯಾರೆಲ್ಲ ಆತನ ಹೆಸರಿನ ಮೇಲೆ ನಂಬಿಕೆ ಇಡ್ತಾರೋ ಆತನ ಮಕ್ಕಳಾಗುವ ಅಧಿಕಾರವನ್ನು ನಮಗೆ ಕೊಟ್ಟಿದ್ದಾನೆ. ಒನ್ ಯೋಹಾನ ಒಂದನೇ ಅಧ್ಯಾಯ ಹನ್ನೆರಡರಲ್ಲಿ ನಾವು ಈ ವಚನವನ್ನು ನೋಡ್ತೇವೆ. ನಾವೆಲ್ಲರೂ ನಮಗಿರುವಂಥ ಗೋಲ್ಯಾತನನ್ನು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಮುನ್ನಡೆದು ಬರುವಾಗ ಆ ಗೋಲ್ಯಾತನನ್ನು ನಾವು ಕೆಡುವವರಾಗಿರ್ತೇವೆ. ಹಾಗಾಗಿ ನಾವೆಲ್ಲರೂ ಯಾವುದೇ ಒಂದು ಪರಿಸ್ಥಿತಿಯಲ್ಲಿರಬಹುದು, ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ. ನಿಮ್ಮ ಗೋಲ್ಯಾತುಗಳು ಯಾರು? ಯಾವ ವಿಷಯ ನಿಮಗೆ ಹೆದರಿಸ್ತಾ ಇದೆ, ಯಾವ ವಿಷಯ ನಿಮಗೆ ಕಳವಳ ಕೊಡ್ತಾ ಇದೆ, ಆ ವಿಷಯದಲ್ಲಿ ನೀವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮುನ್ನಡೆ ಬಂದು ಜಯವನ್ನು ಗಳಿಸಬೇಕೆಂಬುದಾಗಿ ದೇವರು ಬಯಸುವಾತನಾಗಿದ್ದಾನೆ. ನಾವು ಇನ್ನೊಂದು ಸಂಗತಿಯನ್ನು ನೋಡ್ತೇವೆ. ಮೋಶೆ ಹನ್ನೆರಡು ಜನ ಗೂಢ ಗೂಢಾಚಾರರನ್ನು ಆ ಒಂದು ವಾಗ್ದಾನ ದೇಶಕ್ಕೆ ಕಳುಹಿಸ್ತಾರೆ. ವಾಗ್ದಾನ ದೇಶಕ್ಕೆ ಕಳುಹಿಸಿದಾಗ ಅಲ್ಲಿ ಏನೆಲ್ಲ ಇದೆ ನೋಡ್ಕೊಂಡು ಬನ್ನಿ ಎಂಬುದಾಗಿ ಹೇಳ್ತಾರೆ. ಅಲ್ಲಿ ಹೇಳಿದಾಗ ಎಲ್ಲ ಹತ್ತು ಜನ ಒಂದು ಫಾಲ್ಸ್ ರಿಪೋರ್ಟ್ ಅಂತ ಹೇಳ್ಬೋದು. ನಿಜನೇ ಅದು. ಅಲ್ಲಿರುವಂಥ ವಾಗ್ದಾನದಲ್ಲಿ ಏನೆಲ್ಲ ಒಂದು ಸಮೃದ್ಧಿ ಇತ್ತೋ ಆ ಸಮೃದ್ಧಿ ಬಗ್ಗೆ ಆತನು ಬಂದು ಹೇಳ್ತಾರೆ. ಆದರೆ ಇಬ್ಬರು ಮಾತ್ರ, ಕಾಲೇಬ್ ಮತ್ತು ಯೆಹೋಶುವ, ಅವರು ಆ ದೈತ್ಯರನ್ನು ಅಲ್ಲಿ ಇರ್ತಾರೆ. ಅಲ್ಲಿರುವಂಥ ಒಂದು ವಾಗ್ದಾನ ಪ್ರದೇಶದಲ್ಲಿ ದೈತ್ಯರು ಇರ್ತಾರೆ. ಅವರ ಮುಂದೆ ನಾವು ಮಿಡತೆಗಳಾಗಿದ್ದೇವೆ ಎಂಬುದಾಗಿ ಹತ್ತು ಜನ ಒಂದು ರಿಪೋರ್ಟ್ ಕೊಡ್ತಾರೆ. ಇಬ್ಬರು ಮಾತ್ರ ಇಲ್ಲ, ನಾವು ಅದನ್ನು ಜಯಿಸಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾರೆ. ಅವರಲ್ಲಿ ಆ ನಂಬಿಕೆ ಎಲ್ಲಿಂದ ಬಂತು? ದೇವರು ಅವರೊಟ್ಟಿಗೆ ಇರೋದ್ರಿಂದ ಅವರು ನಂಬಿಕೆಯಿಂದ ಹೇಳ್ತಾ ಇದ್ದಾರೆ, ಯೆಹೋವನು ನಮ್ಮೊಟ್ಟಿಗೆ ಇರೋದ್ರಿಂದ ಆ ವಾಗ್ದಾನ ದೇಶವನ್ನು ನಾವು ವಶಪಡಿಸಿಕೊಂಡೇ ಕೊಳ್ತೇವೆ. ದೇವರ ಹೆಸರಿನಲ್ಲಿ ನಾವು ಹೋಗೋದಾದರೆ ಜಯ ನಮ್ಮದೇ ಇದೆ. ಹಾಗಾಗಿ ನಾನು ನಿಮ್ಮನ್ನು ಉತ್ತೇಜಿಸೋದೇನೆಂದರೆ, ನಿಮ್ಮ ಒಂದು ಗೋಲಿಯಾತ ಯಾರೇ ಆಗಿರ್ಬೋದು, ಅಥವಾ ಯಾವುದೇ ದೈತ್ಯ ನಿಮ್ಮ ಮುಂದೆ ಇರ್ಬೋದು, ಅನಾರೋಗ್ಯದ ದೈತ್ಯ, ಅಥವಾ ನಿಮ್ಮ ಡಾಕ್ಟರ್ಸ್ ಹೇಳಿರ್ಬೋದು ಇದು ಆಗಲ್ಲ, ನಿಂದು ಮುಗೀತು ಕತೆ ಎಂಬುದಾಗಿ. ಕತೆ ಮುಗಿಯೋದಿಲ್ಲ, ಅಲ್ಲೇ ಪ್ರಾರಂಭವಾಗುವಂಥದ್ದು. ಯಾಕೆ ನಮಗೆ ಅನಿಸುತ್ತೆ, ಓ ಮುಗೀತು, ದೇವ್ರು ಯಾಕೋ ಉತ್ತರ ಕೊಡ್ತಾ ಇಲ್ವಲ್ಲ ಅಂತ. ದೇವರು ನಮಗೆ ಹೇಗೆ ಉತ್ತರ ಕೊಡ್ತಾರೆ ಗೊತ್ತಾ? ತಕ್ಷಣವಾಗಿ ಕೆಲವೊಮ್ಮೆ ಉತ್ತರಗಳನ್ನು ಕೊಡ್ತಾರೆ, ಕೆಲವೊಮ್ಮೆ ಕಾಯಿರಿ ಎಂಬುದಾಗಿ ಕಾಯಿಸಿ ಆಮೇಲೆ ಉತ್ತರವನ್ನು ಕೊಡ್ತಾರೆ. ಕೆಲವೊಮ್ಮೆ ಇದು ಆಗಲ್ಲ, ಮುಗೀತು, ಇದು ಕೊನೆ ಇಲ್ಲೇ ಅನ್ನುವ ಸಮಯದಲ್ಲಿ ನಮಗೆ ಉತ್ತರವನ್ನು ಕೊಡ್ತಾರೆ. ನನ್ನ ಜೀವಿತದಲ್ಲೂ ಕೂಡ ಕರ್ತನಾದ ಯೇಸು ಕ್ರಿಸ್ತನನ್ನು ನಾನು ಅಂಗೀಕಾರ ಮಾಡಿಕೊಂಡ ಹೊಸದರಲ್ಲಿ ನಾನು ಆ ಒಂದು ಪರಿಸ್ಥಿತಿಯಲ್ಲಿ ಹಾದು ಹೋದೆ. ಆ ಒಂದು ಕಠಿಣವಾದ ಪರಿಸ್ಥಿತಿ ನನಗೆ. ಯಾರೆಲ್ಲ ಯೌವನಸ್ಥರಿದ್ದೀರೋ, ನಿಮ್ಮ ಒಂದು ವಿದ್ಯಾಭ್ಯಾಸ ಮುಗಿದ ಮೇಲೆ ಕೆಲಸವನ್ನು ಹುಡುಕ್ತೀರ. ನಾನು ಆ ಕಾರ್ಯವನ್ನು ಮಾಡಿದೆ. ಕೆಲಸವನ್ನು ಹುಡುಕ್ತಾ ಇದ್ದೆ, ಕೆಲಸ ಸಿಗ್ತಾ ಇರಲಿಲ್ಲ. ಒಂದು ಸಲ, ಎರಡು ಸಲ ಇದು ಪರಿಸ್ಥಿತಿ ನಡೀತಾನೇ ಇತ್ತು. ಆದರೆ ಕೊನೆಗೆ ಯಾವ ರೀತಿ ಆಯಿತು ಅಂತಂದರೆ, ಆಗೋದಿಲ್ಲ ಇದು, ನನ್ನ ಕೈಯಿಂದ ಆಗಲ್ಲ, ಬಿಟ್ಬಿಡೋಣ ಇದು. ಯಾಕೆ ಅಂತಂದರೆ ಕುಟುಂಬದಿಂದ ಒತ್ತಡ, ಸಮಾಜದಿಂದ ಒತ್ತಡ, ಆ ಒತ್ತಡವನ್ನು ತಡೆಯಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ದೇವ್ರೇ, ಇದು ಆಗಲ್ಲ, ನನ್ನ ಕೈಯಿಂದ ಇದು ಆಗೋದೇ ಇಲ್ಲ ಅಂತ ನಾನು ನೋವಿನಲ್ಲಿ ಕಣ್ಣೀರಿನಲ್ಲಿ ಪ್ರಾರ್ಥಿಸ್ತಾ ಇದ್ದೆ. ದೇವರೇ, ನನಗೆ ಬಿಡುಗಡೆ ಬೇಕು, ನಾನು ನಿನ್ನ ಬಳಿ ಬರ್ತಾ ಇದ್ದೇನೆ, ಪ್ರಾರ್ಥಿಸ್ತಾ ಇದ್ದೇನೆ, ಎಲ್ಲೂ ನನಗೆ ಬ್ರೇಕ್ through ಸಿಗ್ತಾ ಇಲ್ಲ. ಇದು ಹೊಸದರಲ್ಲಿ ಎಂಟು ವರ್ಷಗಳ ಹಿಂದೆ ಆದಂಥ ಸಂಗತಿ. ಯಾಕೆ ಈ ರೀತಿ ದೇವರು ನನ್ನನ್ನು ನಡೆಸ್ತಾ ಇದ್ದಾರೆ ಎಂಬುದಾಗಿ ಪ್ರಶ್ನೆಗಳಿತ್ತು ನನಗೆ. ಆದರೂ ಕೂಡ ದೇವರು ನನ್ನನ್ನು ಕೈ ಬಿಡಲಿಲ್ಲ. ನನ್ನ ಪ್ರಶ್ನೆ ಏನಾಗಿತ್ತು, ದೇವರೇ ನೀನು ಎಲ್ಲಿದ್ದೀಯಾ, ನನಗೆ ಸಹಾಯ ಮಾಡೋರು ಯಾರೂ ಇಲ್ಲ, ನನ್ನೊಟ್ಟಿಗೆ ಇರುವವರು ಯಾರೂ ಇಲ್ಲ, ನಾನು ಹೇಗೆ ಮುಂದೆ ಹೋಗಲಿ, ನನಗೆ ಮುಂದೆ ಭವಿಷ್ಯ ಏನಾಗಿದೆ ಎಂಬ ಭಯ ಇತ್ತು. ನನಗೆ ಯಾರೂ ಸಹಾಯ ಮಾಡೋರಿಲ್ಲ ಎಂಬುದಾಗಿ ಅಂದ್ಕೊಂಡಿದ್ದೆ. ಆ ಸಮಯದಲ್ಲಿ ಕಣ್ಣೀರಿನಿಂದ ಪ್ರಾರ್ಥಿಸ್ತಾ ಇದ್ದೆ, ದೇವರ ವಾಕ್ಯವನ್ನು ಓದ್ತಾ ಇದ್ದೆ. ಓದುವ ಸಮಯದಲ್ಲಿ ಯೆಶಾಯ ನಲವತ್ತೊಂದು ಹತ್ತನೇ ವಚನ ಹೀಗೆ ಹೇಳುತ್ತೆ, ಭಯಪಡಬೇಡ, ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ, ನಾನೇ ನಿನಗೆ ಸಹಾಯಕನು, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಕೊಟ್ಟು ನಾನೇ ಮುನ್ನಡೆಸುವೆನು ಎಂಬುದಾಗಿ. ಕರ್ತನಾದ ಯೇಸು ಕ್ರಿಸ್ತನ ಆ ವಾಕ್ಯವನ್ನು ನಾನು ಕೇಳುವಾಗ, ಓ, ನನಗೆ ಧೈರ್ಯದಿಂದ ಇರಬೇಕೆಂಬುದಾಗಿ ಒಬ್ಬರು ಹೇಳ್ತಾ ಇದ್ದಾರೆ. ನನಗೆ ಭಯ ಇತ್ತು, ಮುಂದೆ ಭವಿಷ್ಯತ್ತು ಏನಾಗುತ್ತೋ, ಹೇಗೆ ನಡೆಯುತ್ತೋ ಎಂಬ ಭಯ ಇತ್ತು. ಯಾಕೆ ಅಂದರೆ ನಾನು ವಾಸಿಸುವಂಥ ನಮ್ಮ ಒಂದು ಹಳ್ಳಿಯಲ್ಲಿ ಯಾವುದೇ ವಿಶ್ವಾಸಿಗಳಿರಲಿಲ್ಲ, ಅಲ್ಲಿ ಯಾರೂ ಬಂದು ನಮಗೆ ಪ್ರಾರ್ಥಿಸೋರಿರಲಿಲ್ಲ, ಉತ್ತೇಜನ ಪಡಿಸೋರಿರಲಿಲ್ಲ. ಆ ಸಮಯದಲ್ಲಿ ಒಬ್ಬಂಟಿಗನಾಗಿ ಆ ಒಂದು ಕೋಣೆಯಲ್ಲಿ ಪ್ರಾರ್ಥಿಸ್ತಾ ಇರೋ ಸಮಯದಲ್ಲಿ ನನ್ನ ಸಹಾಯ ಎಲ್ಲೂ ಇಲ್ಲ ಸ್ವಾಮಿ ಎಂಬುದಾಗಿ ಪ್ರಾರ್ಥಿಸುವಾಗ ದೇವರ ವಾಕ್ಯ ನನಗೆ ಬಂತು ನೇರವಾಗಿ, ನಾನು ನಿನ್ನ ಸಹಾಯಕನು, ನಾನೇ ನಿನ್ನ ದೇವರು, ನಾನೇ ನಿನ್ನ ಜೊತೆಗಿದ್ದು ನನ್ನ ಧರ್ಮದ ಬಲಗೈಯನ್ನು ನಿನಗೆ ಕೊಟ್ಟು ಮುನ್ನಡೆಸುವೆನು ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಆ ಸಮಯದಲ್ಲಿ ವಾಕ್ಯದ ಮೂಲಕವಾಗಿ ನನ್ನನ್ನು ಉತ್ತೇಜನ ಪಡಿಸಿದರು. ಆಗ ನಾನು ನಂಬಿದೆ, ಹೌದು ದೇವರೇ, ನಾನು ನಿನ್ನಲ್ಲಿ ವಿಶ್ವಾಸವನ್ನು ಇಟ್ಟು ನಾನು ಮುನ್ನಡೆಯೋನಾಗಿದ್ದೇನೆ. ನನಗೆ ನೋವಿರ್ಬೋದು, ನನಗೆ ಈ ಸಮಯದಲ್ಲಿ ಯಾವುದೇ ಸಹಾಯ ಕಾಣದೇ ಇರ್ಬೋದು, ಆದರೆ ನಿನ್ನ ವಚನ ನನಗೆ ಬಲವನ್ನು ಕೊಡುವಂಥದ್ದಾಗಿದೆ. ಆ ವಚನದಲ್ಲಿ ನಾನು ಮುನ್ನಡೆಯುತ್ತೇನೆ, ಆ ವಚನದಲ್ಲಿ ನಾನು ಬೆಳೆಯುತ್ತೇನೆ. ನನ್ನನ್ನು ನಾನು ಆತನ ಕೈಗೆ ಒಪ್ಪಿಸಿಕೊಟ್ಟಾಗ ಆ ವಾಕ್ಯದಿಂದ ನನಗೆ ಸಂತೈಸುವಿಕೆ, ಸಮಾಧಾನ ಉಂಟಾಯಿತು. ಆ ನಂತರ ನಾನು ತಿರುಗಿ ನೋಡಲಿಲ್ಲ. ಇವತ್ತು ನಿಮ್ಮ ಮುಂದೆ ಬಂದು ವಚನವನ್ನು ಹೇಳ್ತಾ ಇರೋದಕ್ಕೆ ದೇವರೇ ಸಾಕ್ಷಿ. ಆತನು ನನ್ನನ್ನು ಈ ರೀತಿಯಾಗಿ ಏನೂ ಅಲ್ಲ, ಮುಗಿತು ನನ್ನ ಕತೆ ಎಂಬ ಒಂದು ಪರಿಸ್ಥಿತಿಯಲ್ಲಿ ಇದ್ದಾಗೂ ಕೂಡ ದೇವರ ವಚನ ನನ್ನನ್ನು ಬಲಪಡಿಸ್ತು. ಆತನಲ್ಲಿ ನಾನು ಎದ್ದು ನಿಂತು ಮತ್ತೆ ನಿಮ್ಮ ಬಳಿ ಬಂದು ವಾಕ್ಯವನ್ನು ಸಾರುವಂತೆ ಮಾಡಿದ ದೇವರು ನನಗೆ ಕೊಟ್ಟ ಜಯ ನಿಮಗೂ ಕೂಡ ಕೊಡುವ ಆತನಾಗಿದ್ದಾನೆ. ನಾನು ಪ್ರಾರ್ಥಿಸ್ತಾ ಇದ್ದೆ. ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಸಿಸ್ಟರ್ ಶೈಲಾ ಅವರಿಗಾಗಿ ಯಾವ ವಚನವನ್ನು ನಾನು ಹೇಳಬೇಕೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದು ಇರುವಾಗ ಕೀರ್ತನೆ ಎಪ್ಪತ್ತೇಳನೆಯ ಒಂದು ಭಾಗವನ್ನು ತೋರಿಸಿದ್ರು.
ಅಲ್ಲಿ ಆಸಫನು ಆತನು ಹಾದೋಗುವ ಕಠಿಣ ಪರಿಸ್ಥಿತಿಯಲ್ಲಿ ಆತನಿಗೂ ನೋವಿತ್ತು. ಆತನು ಆ ಒಂದು ಆರಾಧನೆಯ ಆರಾಧನೆ ಮಾಡುವ ಆತನಾಗಿದ್ದ. ಆತನು ಕೂಡ ಅನೇಕ ಪ್ರಶ್ನೆಗಳು ಕೇಳ್ತಾ ಇದ್ದ ದೇವ್ರಿಗೆ. ಆತನು ಪ್ರಶ್ನೆ ಕೇಳಿಕೊಳ್ಳುವಾಗಲೇ ಆತನಿಗೆ ಅರಿವಾಯಿತು, ನಾನು ಕೇಳ್ತಿರೋ ಪ್ರಶ್ನೆ ಸರಿಯಲ್ಲ. ಆತನಿಗೆ ಅರಿವಾದಾಗ ಆತನು ಏನು ಮಾಡ್ತಾನೆ? ದೇವರನ್ನು ಸ್ತುತಿಸ್ತಾನೆ, ಆತನು ಮಾಡಿದ ಉಪಕಾರಗಳನ್ನು ನೆನಪಿಸಿಕೊಳ್ತಾನೆ. ಆಗ ದೇವರು ಆತನಿಗೆ ಬಿಡುಗಡೆ ಕೊಡೋದನ್ನು ನೋಡ್ತಾರೆ. ಆ ವಚನವನ್ನು ಅವರಿಗೋಸ್ಕರ ನಾನು ಹೇಳಬೇಕೆಂಬುದಾಗಿ ದೇವರು ಪ್ರೇರೇಪಿಸಿದಾಗ ಈ ವಚನವನ್ನು ಈಗ ಹೇಳಬೇಕಾಯಿತು. ಮತ್ತೆ ನಾವು ಯೋಬನ ಪರಿಸ್ಥಿತಿಯನ್ನು ನೋಡುವಾಗ ಆತನ ಸ್ನೇಹಿತರು ಕೆಲವು ಸನ್ನಿವೇಶದಲ್ಲಿ ವಿರುದ್ಧವಾಗಿ ಮಾತಾಡಿದರು. ಯೋಬನು ಯಾವುದೋ ಅದು ದೇವರಿಗೆ ವಿರುದ್ಧವಾಗಿ ಮಾತನಾಡಲಿಲ್ಲ. ಕೊನೆಯ ಭಾಗವನ್ನು ನೀವು ನೋಡೋದಾದರೆ ಯೋಬ ನಲವತ್ತೆರಡನೇ ಅಧ್ಯಾಯದಲ್ಲಿ ದೇವರು ಆತನಿಗೆ ಮಾತನಾಡಿ ಅನೇಕ ಪ್ರಶ್ನೆಗಳು ದೇವರು ಆತನಿಗೂ ಕೇಳಿದಾಗ ಯೋಬನಿಗೆ ಅರ್ಥವಾಗುತ್ತೆ ಆತನ ಜೀವಿತದಲ್ಲಿ ಸ್ವಲ್ಪ ಅಹಂಕಾರ ಇತ್ತು ಎಂಬುದಾಗಿ. ನೀವು ಒಂದು ಗ್ಲಾಸ್ ವಾಟ್ರನ್ನು ನೋಡುವಾಗ ತುಂಬ ಕ್ಲೀನಾಗಿ ಕಾಣುತ್ತೆ, ಅದರಲ್ಲಿ ಕೆಲವೊಂದು ಸೆಡಿಮೆಂಟ್ಸ್ ಇರುತ್ತೆ ಕೆಳಗಡೆ, ಸ್ವಲ್ಪ ಅಲ್ಲಾಡಿಸಿದಾಗ ನಿಮಗೆ ಕಾಣುತ್ತೆ. ಹಾಗೆ ಕೆಲವೊಮ್ಮೆ ಯೋಬನು ನಾನು ಪರಿಶುದ್ಧನು, ನಾನು ನೀತಿವಂತನು ಎಂಬುದಾಗಿ ಹೇಳ್ಕೊಂಡಿರ್ಬೋದು. ಆದರೆ ಯಾಕೆ ಆತನು ಆ ಕಠಿಣ ಪರಿಸ್ಥಿತಿಯಲ್ಲಿ ಹಾದು ಹೋದ ಅಂತಂದರೆ ದೇವರು ಆತನಿಗೆ ಒಂದು ಪಾಠವನ್ನು ಕಲಿಸ್ತಾ ಇದ್ದರು. ಆತನಲ್ಲಿ ಸ್ವಲ್ಪ ಅಹಂಕಾರ ಆತನ ಎಲ್ಲ ಆಶೀರ್ವಾದವನ್ನು ಅದು ಕಳೆದುಕೊಳ್ಳುವಂತೆ ಮಾಡುತ್ತೆ. ಆ ಒಂದು ಕಾರಣಕ್ಕಾಗಿ ಆತನಿಗೆ ಆ ಒಂದು ಕಠಿಣ ಪರಿಸ್ಥಿತಿಯನ್ನು ದೇವರು ಅಲೌ ಮಾಡ್ತಾರೆ ಆತನ ಜೀವಿತದಲ್ಲಿ. ಆತನ ಕೊನೆಗೆ ನೀವು ಆತನ ಜೀವಿತವನ್ನು ನೋಡುವಾಗ ಆತನಿಗೆ ಎರಡರಷ್ಟು ದೇವರು ಆಶೀರ್ವಾದವನ್ನು ಮಾಡ್ತಾರೆ. ಆತನ ಸ್ನೇಹಿತರು ಆತನಿಗೆ ವಿರುದ್ಧವಾಗಿದ್ದಾಗ ದೇವರು ಹೇಳ್ತಾರೆ, ನನ್ನ ಕೋಪ ನಿನ್ನ ಮೇಲೆ ಇದೆ, ನಿಮ್ಮ ಮೂರು ಸ್ನೇಹಿತರ ಮೇಲೆ, ಯಾಕೆಂದರೆ ಇವರು ವಿರೋಧವಾಗಿ ಮಾತಾಡಿದರು. ಹಾಗಾಗಿ ನಾವು ದೇವರಿಗೆ ವಿರೋಧವಾಗಿ ಮಾತನಾಡಬಾರ್ದು. ಹಾಗಂತ ದೇವರು ಅವ್ರ ಮೇಲೆ ಕೋಪಗೊಂಡು ಅಲ್ಲೇ ಬಿಡಲಿಲ್ಲ, ಅವ್ರಿಗೆ ಪರಿಹಾರವನ್ನು ಕೊಟ್ಟರು. ನೀನು ಯೋಬನ್ ಬಳಿಗೆ ಹೋಗು, ಅವರಿಂದ ಪ್ರಾರ್ಥನೆ ಮಾಡಿಸ್ಕೋ, ಏಳು ಕುರಿ ಏಳು ಟಗರುಗಳನ್ನು ನನಗೆ ಯಜ್ಞವಾಗಿ ಅರ್ಪಿಸು ಎಂಬುದಾಗಿ ಹೇಳಿ ಆ ಮೂರು ಜನರನ್ನು ದೇವರು ಕ್ಷಮಿಸ್ತಾರೆ. ನಮ್ಮಲ್ಲಿಯೂ ಕೂಡ ನಾವು ದೇವರಿಗೆ ವಿರುದ್ಧವಾಗಿ ಮಾತಾಡಿರಬಹುದು, ತಪ್ಪಿಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಮಾತಾಡಿರ್ತೇವೆ. ಆದರೆ ಈಗ ಪಶ್ಚಾತ್ತಾಪದ ಹೃದಯದಿಂದ ಯೋಬನು ಹೇಗೆ ಧೂಳಿನಲ್ಲಿ ಬೂದಿಯಲ್ಲಿ ಪಶ್ಚಾತ್ತಾಪಪಟ್ಟು ದೇವರ ಬಲವನ್ನು ಹೊಂದಿಕೊಂಡು ಎರಡರಷ್ಟು ಆತನು ಆಶೀರ್ವದಿಸಲ್ಪಟ್ಟನು, ಆ ರೀತಿ ಕಾರ್ಯಗಳು ನಮ್ಮ ಜೀವಿತದಲ್ಲೂ ಕೂಡ ಕರ್ತನಾದ ಯೇಸು ಕ್ರಿಸ್ತನು ಮಾಡಲು ಶಕ್ತನಾಗಿದ್ದಾನೆ. ಹಾಲೆಲೂಯ. ಹಾಗಾಗಿ ನಾವೆಲ್ಲರೂ ಹಾದು ಹೋಗುತ್ತಿರುವಂಥ ಪರಿಸ್ಥಿತಿಗಳಲ್ಲೇ ಬಿದ್ದುಕೊಳ್ಳದೆ ಎದ್ದು ನಿಂತವರಾಗಿ ಕರ್ತನಲ್ಲಿ ನಾವು ಸ್ತುತಿಸುವರಾಗೋಣ. ಇವತ್ತು ನಾವು ಹಾಡ್ತಿದ್ದೀವಲ್ಲ, ಸಮುದ್ರ ಮಾರ್ಗ ತೆರೆಯಲೇಬೇಕು, ಯೆರಿಕೋ ಕೋಟೆ ಬೀಳಲೇಬೇಕು, ದೇವರು ನಮಗೆ ಆ ಬಂಧನದಿಂದ ಬಿಡುಗಡೆ ಕೊಟ್ಟೇ ಕೊಡುತ್ತಾನೆ. ಹಾಲೆಲೂಯ. ಆ ಒಂದು ಸಂಗತಿಗಳನ್ನು ನೆನಪಿಸಿಕೊಳ್ಳೋಣ. ನಿಮಗೆ ಎದುರಿಗಿರುವಂಥ ಗೋಲ್ಯಾತುಗಳನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸೋಲಿಸುವವರಾಗಿ ನಾವು ಎದ್ದು ನಿಂತವರಾಗಿ ಕರ್ತನಿಗಾಗಿ ನಾವು ಮುನ್ನಡೆಯವರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.